Hi, ನಮಸ್ತೆ ಎಲ್ರಿಗೂ, welcome back one more vlog. ಇವತ್ತು ಹಬ್ಬ, ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕುತ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಆ್ಯಂಡ್ ನಾವು ಹರಟೆ ಹೊಡೆದು ಎಲ್ಲರನ್ನೂ ಎಬ್ಬಿಸ್ಕೊಂಡು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಇವಾಗ ಏನು ಕೂದಲೆಲ್ಲ ಕಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ, ಇನ್ನೇನು ಯುದ್ಧಕ್ಕೆ ರೆಡಿ ಆಗದಿರೋ ಥರ ಆಗೋ ಥರ. ಯಾಕೆಂದರೆ ಆಲ್ರೆಡಿ ಏಳು ಕಾಲಾಗಿದೆ ನೋಡಿ, ಹಿಂದ್ಗಡೆ ಕಾಣಿಸ್ತಾ ಇದೆ. ಇವತ್ತು ಹಬ್ಬ ಹಬ್ಬ ಅಂತೇಳಿ ಮನೇಲಿ ಏನೋ ಕೇಳಿಸ್ತಾ ಇತ್ತು ಸೌಂಡು, ದಿವ್ಯಾ ಬೇಗ ಎದ್ದೇಳು ಕೆಲಸ ಸ್ಟಾರ್ಟ್ ಮಾಡ್ಕೊ ಅಂತೇಳಿ. ಅದರಲ್ಲೂ ನಾನಂತೂ ಭಯಂಕರ ಸ್ಲೋ ಕೆಲಸದ ವಿಚಾರದಲ್ಲಿ. ಸೊ ಅದಕ್ಕೆ ಇವತ್ತು ಎದ್ದು ಇನ್ನೇನು ಮಕ್ಕಳನ್ನ ಎಬ್ಬಿಸ್ಕೊಂಡು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆ ಕೆಲಸ, ಭಯಂಕರ ಕೆಲಸ ಫ್ರೆಂಡ್ಸ್. ಇವತ್ತು ನನಗೆ ಗೊತ್ತಿರಲಿಲ್ಲ ಈ ಲೆವೆಲಿಗೆ ಇವತ್ತು ಸುಸ್ತಾಗುತ್ತೆ ಅಂತೇಳಿ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಇಡೀ ದಿನ ಹೆಂಗಿತ್ತು ಅಂತ. ಇನ್ನು ನಮ್ಮ ಮಿಂಚುನು ಆಲ್ರೆಡಿ ಎದ್ದಾಯಿತು, ಮಿಟ್ಟುನ ಎಬ್ಬಿಸ್ತಾ ಇದ್ದೀವಿ. ಇವತ್ತೇನು ಗೊತ್ತಾ ಸ್ಪೆಷಲ್, ಮಿಟ್ಟು ಬರ್ತ್ಡೇ ಪ್ಲಸ್ ಹಬ್ಬ ಪ್ಲಸ್ ನಂದು Shoot, ಹೊರಗಡೆ ಕೆಲಸ ಎಲ್ಲ ಎಲ್ಲ ಮಿಕ್ಸ್ ಇತ್ತು. ಯಾವುದೊಂದನ್ನು ಕೂಡ ಕ್ಯಾನ್ಸಲ್ ಮಾಡೋದಕ್ಕಾಗಿರಲಿಲ್ಲ. ವೆರಿ ಪ್ರಾಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಲಾಗ್ ಸ್ಟಾರ್ಟ್ ಮಾಡಬೇಕು, ಸ್ಟ್ಯಾಂಡ್ ಕೊಡು ಅಂತಂದರೆ ನಮ್ಮ ಮಿಂಚು ಸ್ಟ್ಯಾಂಡ್ ಇಟ್ಕೊಂಡು ಆಟ ಆಡ್ತಾ ಇದ್ಲು, ಹಾಗಾಗಿ ಡೈರೆಕ್ಟಾಗಿ ಕೆಳಗಡೆ ಇಟ್ಟು Shoot ಮಾಡ್ತಿದ್ದೀನಿ, don't mind. ಇನ್ನು ಲೀಸ್ಟ್ ಎಲ್ಲ ಕೊಡ್ತಾ ಇದ್ದೀನಿ ಜಯಂತ್ಗೆ, ಏನಪ್ಪ ಅಂತಂದರೆ ಇವಾಗ ಏನೇನು ತರಬೇಕು ಏನೇನೆಲ್ಲ ಅಂತೇಳಿ. ಇನ್ನು ಕೈ ಹಾಕಿ ತೋರಿಸ್ತಾ ಇದ್ದೀನಿ ಅಂತಂದರೆ ಮೆಹಂದಿ ಹಾಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಹಾಕೊಂಡಿಲ್ಲ, ಇರೋ ಒಂದು ಐದು ನಿಮಿಷದಲ್ಲಿ ಹೆಂಗೆ ಹೆಂಗೆ ಹಾಕೊಂಡು ಆಗ್ಬಿಡ್ತು. ಬಟ್ ರೆಡ್ ಮೆಹಂದಿ ತಂದಿದ್ರು, ಹಾಗಾಗಿ ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಇಂಥ ತರಲೆಗಳ ಆಟಗಳೆಲ್ಲ ಆಡ್ತಿರ್ತಾಳೆ ಮಿಂಚು, ಹಾಯ್ ಮಾಡ್ತಾ ಇದ್ದಾಳೆ, ಅದು ನಿಮಗೆ ಪೂರ್ತಿ ಕಾಣಿಸ್ಲಿಲ್ಲ. ಇನ್ನು ಮನೇಲಿರುವಂಥ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಬೇಕು ಒಬ್ಬೊಬ್ಬರೇ. ಅದಕ್ಕೋಸ್ಕರ ನಾನಿವತ್ತು ಗ್ಲೋ ಮಾಸ್ಕ್ ಹಾಕಿದ್ದೀನಿ ಫೇಸ್ಗೆ. ಇದು ಬಂದು ಸ್ಕಿನ್ ಕೇರ್. ನನಗೆ ಯಾವಾಗ ಹೊರಗಡೆ ಹೋಗಬೇಕು ಅಥವಾ ಏನಾದರೂ ಇಂಪಾರ್ಟೆಂಟ್ ಶೂಟ್ಸ್ ಇದೆ ಅಂತಂದಾಗ ಹಾಕ್ಬಿಡ್ತೀನಿ. I think ಇದೇ ಫಸ್ಟ್ ಟೈಮ್ ನಾನು ತುಂಬ ತಿನ್ ಲೇಯರ್ ಅಪ್ಲೈ ಮಾಡಿರೋದು ಫೇಸ್ಗೆ. ಸೊ ತಿನ್ ಲೇಯರ್ ಅಪ್ಲೈ ಮಾಡಿದ್ರೆ ಹೆಂಗಿರುತ್ತೆ ಅಂತೇಳಿ ತೋರಿಸ್ತೀನಿ, ವಾಶ್ ಮಾಡಿ. ಆ್ಯಂಡ್ ಇನ್ನು ಮೇಡಮ್ ಅವ್ರಿಗೆ ಅಂಗಡಿಗೆ ಹೋಗೋಣ ಬಾ ಅಂತಂದ ತಕ್ಷಣ dance dance non stop dance. ಮಿಟ್ಟುನ ಎಬ್ಬಿಸ್ತಾ ಇದ್ದೀವಿ. ಮಿಟ್ಟುಗೆ ಸ್ಪೆಷಲಾಗಿ ವಿಶ್ ಮಾಡಿ ಎಬ್ಬಿಸ್ಬೇಕು ಅನ್ನೋದೊಂದು ಸ್ವಲ್ಪ ಇಷ್ಟ ಇರುತ್ತಲ್ಲ ಹಾಗೆ. ಬರ್ತಡೇ ಬರ್ತಡೇ ಅಂತ ಹೇಳಿ ನಿನ್ನೆ ರಾತ್ರಿಯಿಂದ ಕಲ್ವರ್ಸ್ಕೊಂತ ಇದ್ಲು ಅವಳು ಬರ್ತಡೇ ಅಂತೇಳಿ. ವಿಶ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ಲು ಗೊತ್ತಾ. ಆ್ಯಕ್ಚುಲಿ ಹೋದ ವರ್ಷ ಎಲ್ಲ ಅವಳಿಗೆ ಅಷ್ಟು ಇಂಟ್ರೆಸ್ಟ್
ಅಮ್ಮ ಎಲ್ಲ
ಮಿಟು, ಹ್ಯಾಪಿ ಬರ್ಡೇ.
ಇರಲಿಲ್ಲ, ಬಟ್ ಈ ವರ್ಷ ಸಖತ್ ಇಂಟ್ರೆಸ್ಟ್ ಅವಳಿಗೆ.
ಟಿಶ್ಕಿಯಾ
thanks ಅನ್ಬೇಕು. ಏನು ಹೇಳು? ಹಾಂ, ಕೊಡು.
ಹ್ಞೂ ಟೀಚರ್, ಹ್ಯಾಪಿ ಬರ್ಡೇ ಬಂಗಾರಿ.
Thanks ಅಮ್ಮ ಅನ್ಬೇಕು.
ಹ್ಞೂ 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 ಅಯ್ಯೇ,
ಹ್ಞೂ, ಅಮ್ಮ ಕೊಡಮ್ಮ ಒಂದು. ಹ್ಞೂ, thanks ಕೊಡು ಅಕ್ಕಗೆ.
ಹ್ಯಾಪಿ ಬರ್ಡೇ,
ಆ ಕೈ, ಆ ಕೈ, ಈ ಕೈಯಾಗ ಕೊಡ್ಬೇಕು, ಈ ಕೈಯಾಗೆ. ಹ್ಞೂ ಹ್ಞೂ, ಹಗ್ ಮಾಡು,
happy birthday. Hug hug ಸೈ, ಹಗ್ ಹಗ್ ಹಗ್, ಅಕ್ಕಕ್ಕೆ ಹಗ್ ಸೈ, ಹಗ್.
ಹಗ್ ಮಾಡಮ್ಮ, ನೀನು ಹಗ್ ಮಾಡು.
Hug.
ನಾವೇನು ಹೇಳಿದ್ರು ಕೂಡ ಕೇಳಲ್ಲ, ಅವಳಿಗೆ ಯಾವಾಗ ಏನು ಅನಿಸುತ್ತೆ ಅದನ್ನೇ ಮಾಡ್ತಿರ್ತಾಳೆ ನಮ್ಮ ಸಣ್ಣವಳು. ಸೊ ಫ್ರೆಂಡ್ಸ್, ಇನ್ನು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಒಂದು ಸ್ವಲ್ಪ ಎಡಿಟ್ ಇತ್ತು ಅಂತ ಹೇಳಿ ಕೂತಿದ್ದೆ. ಅಷ್ಟರೊಳಗಡೆ ಎಷ್ಟು ನೀಟಾಗಿ ಡ್ರೈ ಆಗಿದೆ ನೋಡಿ, ಫೇಸ್ ಅನ್ನೋದು ಸಂಪೂರ್ಣವಾಗಿ ಡ್ರೈ ಆಗಿದೆ. ಆ್ಯಂಡ್ ನಾನು ಹೇಳಿದ್ನಲ್ಲ, ತುಂಬ ತಿನ್ ಲೇಯರ್ ಇವತ್ತೇ ಫಸ್ಟ್ ಟೈಮ್ ನಾನು ಇಷ್ಟು ಅಪ್ಲೈ ಮಾಡಿದ್ದು. ತೆಗೆಯುವಾಗ ತುಂಬ ಕಷ್ಟಪಡ್ತಾ ಇದ್ದೆ, ಇದೇನಪ್ಪ ಹಿಂಗೆ ಅಂತ ಅಂದ್ಕೊಂಡು. ಬಟ್ ಇವತ್ತು ಒಂದೇ ಕೈಯಲ್ಲಿ ರಿಮೂವ್ ಮಾಡಿದ್ದೀನಿ ಅಂತಂದ್ರೂ ಅಷ್ಟು ನೀಟಾಗಿ ಬರ್ತಾ ಇದೆ. ಆಶ್ಚರ್ಯ ಅನ್ನಿಸ್ತು. ಬಟ್ ನೆಕ್ಸ್ಟ್ ಟೈಮಿಂದ ಯೂಸ್ ಮಾಡಿದ್ರೆ ಇದೇ ಥರ ಯೂಸ್ ಮಾಡ್ತೀನಿ, ಚೆನ್ನಾಗಿ ಬರ್ತಾ ಇತ್ತು. ನನಗೆ ಅಷ್ಟೇನು ಪೇನ್ ಅನ್ನಿಸ್ಲಿಲ್ಲ ಮತ್ತು ಹಾರ್ಡ್ ಅನ್ನಿಸ್ಲಿಲ್ಲ. ಸ್ವಲ್ಪ ತಿನ್ ಲೇಯರ್ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ಬೇಗ ಒಣಗುತ್ತೆ. ಆಮೇಲೆ ಈ ಥರ ಮಾಸ್ಕ್ ರೀತಿಯಾಗೂ ಕೂಡ ಹೊರಗೆ ಬರುತ್ತೆ. ಆ್ಯಂಡ್ ಪಿಂಪಲ್ಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇತ್ತೀಚೆಗೆ ಚಿಕ್ಕ ಚಿಕ್ಕದಾಗಿ. ನನ್ನ ನನ್ನ ಫೇಸ್ ಮೇಲೆ ಒಂದು ಪಿಂಪಲ್ ಆಗೋದಕ್ಕೆ ಬಿಟ್ಟಿರಲಿಲ್ಲ ನಾನು. ಸೊ ಪಿಂಪಲ್ಸ್ ಟ್ಯಾನ್ ಎಲ್ಲ ಆಗ್ತಾಯಿದೆ because ನಾನು ಅಷ್ಟೇ ಕೂಡ ಹೊರಗಡೆ ಓಡಾಡ್ತಾ ಇದ್ದೀನಿ. ಹೊರಗಡೆ ಹೋದಾಗ ಡೈರೆಕ್ಟಾಗಿ ಬಿಸಿಲಿಗಾಗಿರ್ಬೋದು, ಧೂಳಾಗಿರ್ಬೋದು, ಅಥವಾ ನೀರು ಕಡಿಮೆ ಕುಡಿಯುವಂಥದ್ದಾಗಿರ್ಬೋದು, ಇದೆಲ್ಲ ವೇರಿಯೇಷನ್ಸ್ ಆಗ್ತಿರುತ್ತಲ್ಲ, ಹಾಗಾಗಿ ಪಿಂಪಲ್ಸ್ ಆಗಿದೆ ಬಿಡು ಅಂತ ಅನ್ಕೊತೀನಿ. ಒಂದೊಂದು ದಿನ ಫುಲ್ ಪಿಂಪಲ್ಸ್ ಅಂತ ಅನ್ಸುತ್ತೆ, ಇನ್ನೊಂದು ದಿನ ಪ್ಲೇನ್ ಅಂತ ಅನ್ಸುತ್ತೆ. ಅದ್ರ ಪಾಡಿಗೆ ಅದನ್ನು ಬಿಟ್ಟು ನನ್ನ ಪಾಡಿಗೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಮನೇಲಿ ಎಲ್ಲ ಕೆಲಸ ಮುಗಿಸಿ ನಾನು ಸ್ನಾನ ಮಾಡಿಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರನ್ನ ಕೈ ಬಿಟ್ಟಿದ್ದಾಯಿತು. ಸೊ ಒಂದೊಂದೇ ಒಂದೊಂದೇ ಕೆಲಸ ಮುಗಿಸ್ಕೊತಾ ನಿಧಾನಕ್ಕೆ ಮಾಡ್ಕೊತಾ ಇದ್ದೀವಿ. ಈ ಗೊಂಬೆಗಳನ್ನ ಇಬ್ಬರು ಏನು ಮಾಡಿದ್ದಾರೆ ಅಂದರೆ ಫ್ರೆಂಡ್ಸ್, ಇದು ನಾವೆಲ್ಲ ಹಾಕಿರೋದು ಬಟ್ಟೆ, ಒಳಗಡೆ ರೂಮಲ್ಲಿ ಇಟ್ಟಿರೋದಷ್ಟೇ, ಹೋಗಿ ಅವ್ರಿಗೆ ಅವರೇ ಹಾಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಚೇಂಜ್ ಮಾಡ್ರೋ ಎಕ್ಸ್ಚೇಂಜ್ ಮಾಡ್ರಿ ಅಂದ್ರೂ ಮಾಡ್ತಿಲ್ಲ. ಅಲ್ಲಿ ನೋಡಿ ಇಬ್ಬರು ಲಂಗ ಹಾಕೊಂಡಿದ್ದಾರೆ, ಮೇಲ್ಗಡೆ ಟಾಪ್ ಬಂದು ಮಿಸ್ ಮ್ಯಾಚ್ ಹಾಕೊಂಡಿದ್ದಾರೆ. ಅವಳ್ದು ಇವಳು ಹಾಕೊಂಡಿದ್ದಾಳೆ, ಇವಳು ಅವಳು ಹಾಕೊಂಡಿದ್ದಾಳೆ. ಬಾ ಅಂತಂದರೆ ಎಂಥ ಲುಕ್ ಕೊಡ್ತಾಳೆ ನೋಡಿ ಮಿಂಚು. ಸಿಟ್ಟಲ್ಲಿ ಮಿಂಚು ಸಿಟ್ಟಲ್ಲಿ ನೋಡಮ್ಮ ಅಂದ್ಬಿಟ್ರೆ ಸಾಕು, ಈ ಲುಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಾವು ಯಾರಿಗೆ ಹೇಳಿರ್ತೀವೋ ಅವ್ರಿಗೆ ನೋಡ್ತಾ ಇರ್ತಾಳೆ. ಸಖತ್ ಕ್ಯೂಟ್ ಮನೇಲಿ. ಇವಳಿಂದಾನೇ ಒಂದು ಸ್ವಲ್ಪ ಆ ಕ್ಯೂಟ್ನೆಸ್ ಜಾಸ್ತಿ ಮನೇಲಿ, ಒಂಥರ ಪ್ರೀತಿ ಅದೆಲ್ಲ. ಇಲ್ಲಿ ನೋಡಿ ಈ ಥರ ಮಾಡ್ತಿದ್ರೆ ಇನ್ನು ಯಾರಿಗೆ ಮನ್ಸು ಬರಲ್ಲ ಮುದ್ದಾಡೋದಕ್ಕೆ. ಸೊ ಸಖತ್ ಆಟ ಆಡ್ತಿರ್ತಾಳೆ. ಆಮೇಲೆ ಇವತ್ತು ಇದೇ ಫಸ್ಟ್ ಟೈಮ್ ನಾನು ನನ್ನ ಮಕ್ಕಳಿಗೆ ಟ್ರೆಡಿಷ್ನಲ್ ವಿಯರ್ ಹಾಕಿರೋದು. ಈ ಥರದ್ದು ಇಷ್ಟನೂ ಪಡ್ತಿರ್ಲಿಲ್ಲ, ಯಾಕೋ ಇತ್ತೀಚೆಗೆ ಎಲ್ಲದೂ ಕೂಡ ಅಡ್ಜಸ್ಟ್ ಅಡ್ಜಸ್ಟ್ ಅಡ್ಜಸ್ಟ್. ಇನ್ನು ಮಕ್ಕಳಿಗೆ ಇಬ್ರಿಗೂ ರೆಡಿ ಮಾಡಬೇಕು ಅನ್ನೋದೊಂದು ಸ್ವಲ್ಪ ತುಂಬ ಇಷ್ಟ ನನಗೆ ಹಬ್ಬದಲ್ಲಿ. ಅದರಲ್ಲೂ ಈ ದಸರಾ ಹಬ್ಬದಲ್ಲಿ ಮನೇಲಿ ಹೆಣ್ಮಕ್ಳಿದ್ರು ಅಂತಂದರೆ ಅವ್ರಿಗೆ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಹೇಳ್ತಾರಲ್ಲ. ಸೊ ಫಸ್ಟ್ ಹೋಗಿ ಅವರಿಬ್ಬರನ್ನ ರೆಡಿ ಮಾಡಿ ಕರ್ಕೊಂಬಂದು ಕೆಲವೊಂದಿಷ್ಟು ಫೋಟೋ ಶೂಟ್ ಮಾಡಿದ್ವಿ. ಅದು ಒಂದು ಸ್ವಲ್ಪ ಸಖತ್ ಖುಷಿ ಆಯ್ತು. ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಪೋಸ್ಟ್ ಮಾಡಿದ್ದೀನಿ, ಸೊ ಚೆಕ್ ಮಾಡಿದೆ ಅಂದರೆ ಚೆಕ್ ಮಾಡಿ. ಹಾಗೆ ನಮ್ಮಮ್ಮಂಗೆ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡಮ್ಮ ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತೇಳಿ. ಮಿಟ್ಟುಗೆ ಇವಾಗ ಒಂದು ಜೊತೆ ಬಟ್ಟೆ ಮತ್ತು ಸಂಜೆ ಕೇಕ್ ಕಟ್ ಮಾಡುವಾಗ ಒಂದು ಜೊತೆ ಅಂತೇಳಿ ಎರಡು ಜೊತೆ ತೆಗೆದಿಟ್ಟಿದ್ದು. ಟಾಪ್ ತುಂಬ ಸಣ್ಣದಾಗಿದೆ, ಎಕ್ಸ್ಚೇಂಜ್ ಮಾಡ್ಕೊಳ್ರಿ ಅಂದ್ರೂ ಮಾಡ್ಕೊಂಡಿಲ್ಲ. ಅಲ್ಲಿ ನೋಡಿ ಡಿಸೈನ್ ಕಾಣಿಸ್ತಾ ಇದೆ, ಇವಳ್ದು ಅವಳು ಅವಳ್ದು ಇವಳು ಹಾಕೊಂಡಿರೋಂಥದ್ದು. ಸೊ ಇನ್ನು ನಮ್ಮ ಅಮ್ಮನ ಹತ್ರ ಎಲ್ಲ ಮಾತಾಡ್ಕೊಂತ ತೋರಿಸ್ತಾ ಇದ್ದೀನಿ, ಹೆಂಗೆ ಹೆಂಗೆ ಆಟಾಡ್ತಾರೆ ನೋಡಮ್ಮ ಅಂತೇಳಿ. ಇವಳಿಗಂತೂ ಪ್ರೀತಿ ಬಂದರೆ ಮುಗೀತು, ನನ್ನ ಹಿಂಗೆ ಹಿಡ್ಕೊಂಡು ಅಲ್ಲಾಡಿಸ್ತಿರ್ತಾಳೆ. ಇನ್ನು ನಾವೇನು ಮಾಡ್ಕೊಂಡಿದ್ವಿ ಅಂತಂದರೆ, ನಮ್ಮ ದೊಡ್ಡಕ್ಕ, ನಾನು ಮತ್ತು ನಮ್ಮ ಕಾವ್ಯ ನಮ್ಮ ಅಕ್ಕ, ಮೂರು ಜನ ಮತ್ತು ನಮ್ಮ ಸುಕೃತ ನಮ್ಮ ತಂಗಿ, ಸೊ ನಾಲ್ಕು ಮನೆಯಿಂದನೂ ಒಟ್ಟಿಗೆ ಪೂಜೆಗೆ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಬಟ್ ಏನು ಮಾಡೋದು, ನಾವು ಸಖತ್ ಲೇಟ್ ಅಲ್ಲ, ಹಾಗಾಗಿ ನಮ್ಮ ದೊಡ್ಡಕ್ಕ ಫುಲ್ ಫಾಸ್ಟ್, ಅವ್ರು ಹೋಗಿ ಮಾಡ್ಕೊಂಡು ಬಂದಾಯಿತು. ಅವ್ರು ಹೋಗಿ ಮಾತು ಮಾಡ್ಕೊಂಡು ಬಂದಾದ್ಮೇಲೆ ನಮಗೆ ಹೇಳಿದ್ರು ನೀವು ಹೋಗಿ ಆರಾಮಾಗಿ ಅಂತೇಳಿ. ಹಾಗಾಗಿ ನಾವು ಮತ್ತೆ ಹೋಗೋದೇ ಲೇಟ್ ಅಂತಂದಾಗ ಇನ್ಯಾಕೆ ಅವಸರ ಮಾಡೋಣ ಅಂತ ಅಂದ್ಕೊಂಡು ಮೆಂಟಲಿ ಫಿಕ್ಸ್ ಆಗಿ ಆರಾಮ್ಸೆ ಕುತ್ಕೊಂಡು ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚಿಟ್ಟಿ ಕಸ ಹೊಡಿತಾ ಇದ್ದಾನೆ. ಚಿಟ್ಟಿ ಅವಾಗ ಅವಾಗ ಮನೇಲಿ ಕಸ ಹೊಡಿತಾನೆ ಪೂರ್ತಿ. ನಾನು ಒಂದು ಸ್ವಲ್ಪ ಹೊತ್ತು ನನ್ನ ಕೆಲಸ ನಾನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮನೇನ ಹೆಂಗೆ ಮಾಡಿರ್ತಾರೆ ಅಂತಂದರೆ ನೋಡೋಂಗಿರಲ್ಲ, ಅಷ್ಟರ ಮಟ್ಟಿಗೆ ಗಲೀಜು ಮಾಡಿರ್ತಾರೆ. ನಾನಂತೂ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಚಿಟ್ಟಿ ತೆಗ್ದಿಕ್ಕು, ನೀನೇ ಮಾಡು ನೀನೇ ಮಾಡು ಅಂತೇಳಿ ಹಚ್ತಾ ಇರ್ತೀನಿ. ಜಯಂತ್ ಮಾಡ್ತಿರ್ತಾರೆ. ಸೊ ಹಂಗಾಗಿ ಎಲ್ಲದೂ ನಾನೇ ಮಾಡಬೇಕು ಅಂತ ಏನಿಲ್ಲ. ನಾನು ಕಂಕಣ ಎಲ್ಲ ಕಟ್ಕೊಂಡು ರೆಡಿ ಮಾಡ್ಕೋಬೇಕು ಅಂತ ಕೂತಿದ್ದೀನಿ. ಸೊ ಒಂದೊಂದೇ ಒಂದೊಂದೇ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ನಾನಂತೂ ಕೆಲವೊಂದಷ್ಟನ್ನ ಮರಿತೀನಿ ಫ್ರೆಂಡ್ಸ್. ಮುಂಚೆ ಇಷ್ಟು ಮರಿತಿದ್ನೋ ಇಲ್ವೋ ಗೊತ್ತಿಲ್ಲ, ಇವಾಗ ಒಂದು ಸ್ವಲ್ಪ ಮೈಂಡ್ ಕಂಪ್ಲೀಟ್ ಬ್ಯುಸಿ ಇರುತ್ತೆ ನಂದು. ಹಾಗಾಗಿ ಆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಲ್ಲ ಮರಿತಾ ಇರ್ತೀನಿ. ಇನ್ನು ಡ್ರೆಸ್ ಹಾಕಿದ್ದೀನಿ, ಆಮೇಲೆ ಸೀರೆ ಉಟ್ಕೊಂಡು ಹೋಗ್ಬೇಕು. ಇವತ್ತು ಒಂದೇ ದಿನಕ್ಕೆ ಎಷ್ಟು ಡ್ರೆಸ್ ಚೇಂಜ್ ಮಾಡಿದ್ದೀನಿ ಗೊತ್ತಾ, ತೋರಿಸ್ತೀನಿ ಇರಿ ನಿಮಗೆ. ಆ್ಯಂಡ್ ಇನ್ನು ಇವ್ನು ಡ್ಯಾನ್ಸ್ ಮಾಡೋದಂತೂ ಅಸಲು ನಾನು ನೋಡಿಲ್ಲ, ಎಡಿಟ್ ಮಾಡುವಾಗಲೇ ನೋಡಿರೋದು. ಬರ್ರೇ ಡ್ಯಾನ್ಸ್ ಮಾಡ್ತಾನೆ. ಆಪ್ರೇಷನ್ ಆಗಿದೆ, ಸುಮ್ಮನೆ ಸೈಲೆಂಟಾಗಿ ಇರು ಅಂತಂದ್ರೂ ಇರಲ್ಲ, ಫುಲ್ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾಗೆ ಜಯಂತ್ ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೀನಿ. ಮಾತಾಡ್ಕೊಂತ ಪ್ರತಿಯೊಂದನ್ನು ಕೂಡ ಜೋಡಿಸ್ತಾ ಇದ್ವಿ. ಅವರು ಉಡಿಯಕ್ಕಿ ಸಾಮಾನು ಅಂತ ಕರಿತೀವಲ್ಲ, ಒಂದು ಐದು ಜನಕ್ಕೆ ಉಡಿ ತುಂಬ್ತೀವಲ್ಲ, ಅದಕ್ಕೆಲ್ಲ ಜೋಡಿಸ್ತಾ ಇದ್ದಾರೆ ಒಂದೊಂದನ್ನೇ ಕೇಳಿಕೊಂಡು. ಸೊ ನಾನು ಇನ್ನೆಲ್ಲ ರೆಡಿ ಮಾಡಿ ಮತ್ತು ದೇವ್ರಿಗೆ ಕಟ್ಟೋದಕ್ಕೆ ಗಂಟು ರೆಡಿ ಮಾಡ್ತಾರೆ, ಅದನ್ನು ಕೂಡ ರೆಡಿ ಮಾಡಿ ಎಲ್ಲ ಎ ಟು ಝೆಡ್ ನಾವು ತೊಗೊಂಡು ಹೋಗ್ಬೇಕು ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಕೂತಿದ್ದೀವಿ, ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆ್ಯಂಡ್ ಇನ್ನು ನಮ್ಮ ಅಕ್ಕನ ಕರೆ ಬಂತು, ಬನ್ನಿ ಅಂತ ಹೇಳಿ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಇವಾಗ ಸೀರೆ ಉಟ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಸೀರೆ ಯಾವ್ದು ಉಟ್ಕೋಬೇಕು ಅಂತೇಳಿ ಕನ್ಫ್ಯೂಷನ್ ಇತ್ತು, ಬಟ್ ಒಟ್ಟು ಒಳ್ಳೆ ಸೀರೆನೇ ಉಟ್ಕೊಂಡೆ. ಮಿಂಚು ಮಲ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮಲ್ಕೊಂಡಿದ್ದಾಳೆ ಅಂತಂದರೆ ನಮ್ಗೆ ಇನ್ನೊಂದು ಅರ್ಧ ತಾಸು ಎಬ್ಸೋ ಎಬ್ಸೋದು ಬೇಡಪ್ಪ ಅಂತ ಅನಿಸುತ್ತೆ, ಬಟ್ ಟೈಮ್ ಆಗುತ್ತೆ ಅಂತ ಹೇಳಿ ಎಬ್ಸಿ ಕರ್ಕೊಂಡು ಹೋದ್ವಿ. ಆ್ಯಂಡ್ ನೋಡಿ, ಸೀರೆಗಳಲ್ಲಿ ನನ್ನ ಹತ್ರ ತುಂಬ ಕಡಿಮೆ ಸೀರೆಗಳಿರೋದು. ಇತ್ತೀಚೆಗೆ ನನ್ನ ಸೀರೆಗಳು ಜಾಸ್ತಿ ಉಡ್ತಾ ಇರೋದು ಗೊತ್ತಾ. ಅದರಲ್ಲಿ ಈ ಒಂದು ಸೀರೆ ರೀಸೆಂಟ್ಲಿ ತಗೊಂಡಿರುವಂಥದ್ದು, ಇವತ್ತೇ ಉಟ್ಟಿರೋದು. ಸೊ ಇಷ್ಟ ಆಯಿತು, ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಫೋಟೋಸ್ ತಗೊಂಡ ಮೇಲೇ ಗೊತ್ತಾಗಿದ್ದು. ಆ್ಯಂಡ್ ನಂದು ಪೂಜೆಗೆ ಹೋಗಿ ಬಂದು ಡೈರೆಕ್ಟಾಗಿ ಮನೆಗೆ, ಮೀನ್ಸ್ ಮನೆಯಿಂದ Shoot ಹೋಗೋದಿತ್ತು, ಹಾಗಾಗಿ ನಾನು ರೆಡಿ ಆಗಲಿಲ್ಲ. ಜಸ್ಟ್ ಕ್ಲಿಪ್ ಹಾಕ್ಕೊಂಡು ಲೈಟಾಗಿ ಮಾಯ್ಶ್ಚರೈಸರ್ ಮತ್ತು ಪೌಡರ್ ಅಷ್ಟೇ ಹಚ್ಕೊಂಡಿದ್ದೀನಿ. ಇವತ್ತು ಏನು ದೇವ್ರ ನೈವೇದ್ಯಕ್ಕೆ ಅಂತ ಏನು ಅಡುಗೆ ಮಾಡಿದ್ವಿ ಅಂತಂದರೆ, ನಾನು ಪಲಾವ್ ಮಾಡಿದ್ದೆ. ಪಲಾವ್ ಮತ್ತು ಕೇಸರಿ ಭಾತ್ ಎರಡು ಮಾಡ್ಕೊಂಡಿದ್ದೆ. ಪಲ್ಯ ಅದು ಇದು ಅಂದ್ಕೊಂಡು ಮತ್ತೆ ಹೆವಿ ಆಗೋದು ಬೇಡ, ಸಿಂಪಲ್ ಆಗಿರಲಿ ಅಂತೇಳಿ ಇದಿಷ್ಟು ಮಾಡ್ಕೊಂಡಿದ್ದೀನಿ. ಅದನ್ನು ದೇವರಿಗೆ ಪ್ರಸಾದ ತೊಗೊಂಡು ಒಂದು ಬಾಕ್ಸಲ್ಲಿ ಏನೋ ರೆಡಿ ಮಾಡಿಕೊಂಡು, ಇನ್ನು ಆರತಿ ತಟ್ಟೆ ಕೂಡ ರೆಡಿ ಮಾಡಿದ್ನಲ್ಲ, ಲಾಸ್ಟಿಗೆ ಹೋಗುವಾಗ ಎಣ್ಣೆ ಹಾಕೊಂಡು ಹೋಗೋಣ ಅಂತ ಹೇಳಿ ಕಾಯ್ತಾ ಇದ್ದೆ, ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸುಮಾರು ಒಂದು ಹತ್ತನ್ನೆರಡು ವರ್ಷ ಆದಮೇಲೆ ಹತ್ತನ್ನೊಂದು ವರ್ಷ ಆದಮೇಲೆ ಪೂಜೆ ಹಿಡಿದಿರೋದ್ರಿಂದ ಕೆಲವೊಂದಷ್ಟನ್ನ ಕೇಳಿ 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 ನೋಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಮತ್ತು ಜಯಂತ್ ಮತ್ತು ಮಕ್ಕಳು ನಡ್ಕೊಂಡು ಹೋದ್ವಿ. ನಮ್ಮಮ್ಮ ಅವರೆಲ್ಲ ಮಕ್ಕಳಿದ್ದಾರೆ ಆಗಲ್ಲ ಅಂತೇಳಿ ಆಟೋಗೆ ಬಂದಿದ್ದರು. ಆ್ಯಂಡ್ ನಾವು ಹೋಗಿದ್ದ ಟೈಮಿಂಗ್ಸ್ ಹೆಂಗೆ ಗೊತ್ತಾ, ಆಲ್ಮೋಸ್ಟ್ ಮಧ್ಯಾಹ್ನ ಫ್ರೆಂಡ್ಸ್, ಖಾಲಿ ಇತ್ತು. ಆ್ಯಂಡ್ ನಮ್ಮ ಅಕ್ಕ ಬಂದಿರೋಂಥ ಟೈಮಿಗೆ ಫುಲ್ ರಶ್ ಇತ್ತಂತೆ, ಕಾಲಿಡೋದಕ್ಕೂ ಜಾಗ ಇಲ್ಲ ಅಂತಂದರು. ಬಟ್ ನಮಗೆ ಸಖತ್ ಖಾಲಿ ಇತ್ತು. ಹೋಗ್ಲಿ ಬಿಡು, ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅನಿಸಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ, ಇದು ಅಷ್ಟು ನಮ್ಮದೇ ಫ್ಯಾಮಿಲಿ, ಅಂದರೆ ಮೀನ್ಸ್ ದೇವಸ್ಥಾನದಲ್ಲಿ ಏನು ಕೂತ್ಕೊಂಡಿದ್ದಾರೆ ಇದಿಷ್ಟು ನಮ್ಮದೇ ಫ್ಯಾಮಿಲಿ. ಅಮ್ಮ, ಚಿಕ್ಕಮ್ಮ, ಅಕ್ಕ, ಅಕ್ಕನ ಮಗಳು, ನಮ್ಮಕ್ಕ, ನಾನು, ನಮ್ಮ ಫ್ಯಾಮಿಲಿ. ಸೊ ಹೀಗೆ. ಆಮೇಲೆ ನೋಡೋದಕ್ಕೆ ಎಷ್ಟು ಚಂದ ಅಂತಂದರೆ ಬೆಳಗ್ಗೆನೆ ಬಂದು ಎಲ್ಲರೂ ಪೂಜೆ ಮಾಡೋಗಿದ್ದಾರೆ. ನಮ್ಮ ಕಾವ್ಯ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ನಾನು ಕೂಡ ಕುತ್ಕೊಂಡು ಸ್ವಲ್ಪ ಹೊತ್ತು ನೋಡಿದೆ ಏನೇನು ಮಾಡ್ತಿದ್ದಾರೆ, ಏನೇನು ಮಾಡಬೇಕು ಅಂತೇಳಿ. Then ನನ್ನ ಪ್ರೊಸೀಜರ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಮಕ್ಕಳಿಗಂತೂ ಫುಲ್ ಹ್ಯಾಪಿ. ಇಂಥ ಒಂದು ಏನಾದರೂ ಸಿಚುವೇಶನ್ಸ್ ಬಂದಾಗ ಅದನ್ನು ಸೆಲೆಬ್ರೇಷನ್ ಮಾಡೋದಕ್ಕೆ ಸಖತ್ ಇಷ್ಟ. ಇನ್ನು ನಮ್ಮ ಚಿಟ್ಟಿ ನನಗೂ ಕರ್ಕೊಂಡೋಗಮ್ಮ ಪ್ರತಿದಿನ ರಾತ್ರಿ ನೀನು ಪೂಜೆ ಹೋಗ್ತೀಯಲ್ಲ ಅಂತೇಳಿ, ರಾತ್ರಿ ಎಲ್ಲಪ್ಪ ಅದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೋಗೋದು ಅಂತಂದರೆ ನಾನು ಬರ್ತೀನಿ ಕರ್ಕೊಂಡು ಹೋಗು, ನಾನು ಬರ್ತೀನಿ ಕರ್ಕೊಂಡು ಹೋಗು ಅಂತ ಅನ್ನೋನು ಒಂದು ದಿನನೂ ಎದ್ದು ಬರಲಿಲ್ಲ. ಆ್ಯಂಡ್ ನಾವು ಹೀಗೆ ಮಾಡ್ತಿದ್ವಿ. ನಮ್ಮಮ್ಮ ಪೂಜೆ ಹಿಡಿದಾಗ ಬೆಳಗ್ಗೆ ಬೇಗ ಎದ್ದು ಹುರುಪಲ್ಲಿ ಒಂದು ದಿನ ಹೋಗ್ತಿದ್ವಿ, ಎರಡು ದಿನ ಹೋಗ್ತಿದ್ವಿ, ಮೂರನೇ ದಿನ ಮಲ್ಕೊತಿದ್ವಿ, then ಲಾಸ್ಟ್ನೇ ದಿನ ಹೋಗ್ತಿದ್ವಿ. ಅದೆಲ್ಲ ನೆನಪಾಗ್ತಿರುತ್ತೆ ಇದನ್ನೆಲ್ಲ ನೋಡಿದಾಗ.
ತಡೆಯಮ್ಮ ಬನ್ನಿ. ಹ್ಮ್ ಕಟ್ಕೊಳ್ಳಿ ಪುಟ್ಟ ದೇವತೆ ಅಮ್ಮ ಅಂಚುಡು ಮಿಂಚು.
ಇನ್ನು ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂದರೆ ಒಬ್ಬೊಬ್ಬರದೇ ತಟ್ಟೆ ಎಲ್ಲ ತಗೊಂಡು ಕುತ್ಕೊಂಡ ಹತ್ರನೇ ಉಡಕ್ಕಿ ಸಾಮಾನೆಲ್ಲ ಜೋಡಿಸ್ಕೊಡ್ತಾ ಇದ್ದಾರೆ. ಉಡಿ ಸಾರಿ ಉಡಕ್ಕಿ ಸಾಮಾನೆಲ್ಲ ಉಡಿ ತುಂಬೋಕೆ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಫಸ್ಟು ಕಾವ್ಯನಿಗೆ, ಆಮೇಲೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳಿಗೆ ಸಣ್ಣವಳಿಗೆ, then ನನಗೆ, ಹೀಗೆ ಒಂದೊಂದಾಗಿ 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 ಜೋಡಿಸ್ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರೇ ಫುಲ್ ಫಿಲ್ ಮಾಡ್ಕೊತಿದ್ದಾರೆ. ನಾನು ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ ಪೂಜೆನ.
ಹ್ಞೂ
ಮತ್ತು ಇಲ್ಲಿ ಹಣ್ಣುಕಾಯಿ ಮಾಡಿದ್ದಾಯ್ತಲ್ಲ, ಒಳಗಡೆ ದೇವರಿಗೆ ಕೂಡ ಹಣ್ಣುಕಾಯಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಉಡಿ ತುಂಬಿಸ್ಕೊತಾ ಇದ್ದೀವಿ. ನೋಡಿ, ಕುಂಕುಮ ಹಚ್ಚೋದಕ್ಕೆ ಹೋಗಿ ಇವಳು ನನ್ನ ಮೂಗ್ ಮೇಲೆಲ್ಲ ಕುಂಕುಮ ಚೆಲ್ಬಿಟ್ಟಿದ್ಲು, ಹಾಗಾಗಿ ಅವಳು ಅಂಗಿನೇ ತಗೊಂಡು ಒರೆಸ್ಕೊತಾ ಇದ್ದೀನಿ.
ಏ ಮಿಂಚು ಓ ಕಟ್ಟಡದು.
ಹ್ಞೂ ಬಾ ಮಿಂಚು, ಮಿಂಚು ಬಾಮ್ಮ, ಮಿಂಚು.
ಅಮ್ಮ ಇಂಚುಡಮ್ಮ ಪುಟ್ಟ ದೇವತೆ నీకు ಬೇಕಾ? నీకు ಬೇಕಾ? ಕುಸ್ಕೆ ಬರ ಕುಸ್ಕೆ ಬರ ತುಂಬ ಅವಡಕ್ಕೂ ಬೇಕಂತ ತುಂಬ ತುಂಬು ಆ ಒಂದಡಿ ವಾರಸ ತಡಿ ನಿಕ್ಕಿ ಆರತಿ ಬೆಳಗ್ತಾರೆ ಸೈ ಮೊಕ್ಕ. ಹಾ ಕಂಕನಾಟ ಕಡೆಗೆ. ಹಾ ಏ ಮಿಂಚು ಮಿಂಚು ಮಿಂಚು
ಹೇಳು ಕೂತರಂಗೆ ಸುಮ್ಮನಿರಮ್ಮ.
ಹ್ಞೂ ಹೌದು. ಸುಕೃತ ಚಿನ್ನದ ಮಿಟ್ಟು ಕಟ್ಟು. ನೀ ಕಟ್ಟದ್ದು.
ಏ ಕಟ್ಕೊಂಡಾರ.
ಬುಜ್ಜಿ ಕಟ್ಕೊಳೋಣ.
ಹ್ಞೂ
ಬುಜ್ಜಿ.
ಹ್ಞೂ.
ಮಿಟ್ಟು ಹ್ಞೂ ತಡಿ, ನಿಮ್ದು ತಡಿ. ನಿಮ್ ಪಂಡ್ರೆ ಬಿಡಕ್ಕೆ.
ನೀ ಲಂಗ ಎಲ್ಲಮ್ಮ?
ಇದು ಈಚೆ ಪಡಿಗೆ ಇಟ್ಲ.
ನೀ ಲಂಗ.
ಪಡಿಗೆ ಇಟ್ಲ, ಬಿಗಿ ಪಡಿಗೆ.
ಇನ್ನು ಅವ್ರದ್ದೆಲ್ಲ ಸರ್ತಿ ಆಯಿತು ಅಂದಿದ ತಕ್ಷಣ ಇವಾಗ ನೆಕ್ಸ್ಟ್ ನನ್ನ ಸರ್ತಿ, ಯಾಕಂದರೆ ನಾನೆಲ್ಲ ಲಾಸ್ಟ್ ಪೂಜೆ ಮಾಡಿದ್ದು. ಸೊ ಇವಾಗ ನಾನು ಎಲ್ಲರಿಗೂ ಕೂರಿಸಿ ಉಡಿ ತುಂಬ್ತಾ ಇದ್ದೀನಿ. ಆ್ಯಂಡ್ ಇನ್ನು ನಮ್ಮ ಮನೆಯವರೇ ಸಾಕಾಯಿತು, ಐದು ಜನ ಐದು ಐದು ಉಡಿ ತುಂಬೋದಕ್ಕೆ. ಸೊ ನಾನು ರೆಡಿ ಮಾಡಿದ್ದು ಈ ಸರಿ ಐದು ಉಡಿ ಅಷ್ಟೇ. ನೆಕ್ಸ್ಟ್ ಟೈಮ್ ನೋಡೋಣ, ಜಾಸ್ತಿ ಮಾಡಿದ್ರೆ ಆಯಿತು ಅಂತೇಳಿ. ಸೊ ಇನ್ನೆಲ್ಲ ಪೂಜೆ ಗೀಜೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ ಅಶ್ವತ್ಥ ಕಟ್ಟೆಗೂ ಕೂಡ ಪೂಜೆ ಮಾಡಬೇಕು. ಅಂದರೆ ಅರಳಿ ಮರ. ನನಗೆ ಈ ಮರಕ್ಕೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಬಿಫೋರ್ ಗೊತ್ತಿರಲಿಲ್ಲ ಯಾಕೆ ಮಾಡ್ತಾರೆ ಆ್ಯಂಡ್ ಯಾಕೆ ಮಾಡಬೇಕು, ಬೆನಿಫಿಟ್ಸ್ ಏನು ಅಂತ ಹೇಳಿ. ಗೊತ್ತಾದ ಮೇಲಿಂದ ಅಂತೂ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತೀನಿ. ಆ್ಯಂಡ್ ಹೇಗೆ ಸಂಕಲ್ಪ ಮಾಡ್ಕೋಬೇಕು ಅಂತಲೂ ಗೊತ್ತಿರಲಿಲ್ಲ. ಸೊ ಇವಾಗ ಓಕೆ, ಅದೆಲ್ಲ ಸ್ವಲ್ಪ ಜ್ಞಾನ ಇದೆ, because ಕತೆಗಳನ್ನ ಕೇಳಿ ಕೇಳಿ ಕಲ್ತಿರೋದು. ಎಲ್ಲರೂ ಇಲ್ಲೂ ಒಂದು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಫೋಟೋಸ್, ಅದರಲ್ಲೂ ನಮ್ಮ ಮಿಂಚಕ್ಕ ಮಿಟ್ಟಕ್ಕ ಒಂದೇ ಥರ ಡ್ರೆಸ್ ಹಾಕೊಂಡಿದ್ದಾರೆ, ಅದಂತೂ ಸಕ್ಕ ಸೆಲೆಬ್ರೇಷನ್ ಮಾಡಿಬಿಟ್ವಿ ನಾವು ಇವತ್ತು. ಅವ್ರಿಗಿಂತ ಜಾಸ್ತಿ ನಮಗೆ ಖುಷಿ ಆಯಿತು. ಆ್ಯಂಡ್ ಸೇಮ್ ಇದೇ ಥರ ನಮ್ಮಮ್ಮ ನಾವು ಚಿಕ್ಕವರಿದ್ದಾಗ ಒಟ್ಟಿಗೆ ಒಂದೇ ಥರ ಡ್ರೆಸ್ ಹಾಕಿ ಖುಷಿ ಪಡ್ತಾ ಇದ್ರು. ಇವಾಗ ಅರ್ಥ ಆಗ್ತಿದೆ. ಅವ್ರದ್ದಿಬ್ರದ್ದೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿ ನಾವು ಮನೆಗೆ ಬಂದ್ವಿ. ನಾನು ಜಯಂತ್ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಅಮ್ಮನ ಜೊತೆನೇ ಹೋದರು. ಸೊ ನಾವು ಕೂಡ ಶೂಟ್ಗೆ ಹೋಗಬೇಕಿತ್ತಲ್ಲ, ಎಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿದ್ದೀನಿ ಅಂತಂದರೆ ರೆಡಿ ಮಾಡ್ಕೊತ ಮಾಡ್ಕೊತಾನೆ ಊಟ ಮಾಡಿರೋದು. ನನಗೆ ಅಷ್ಟು ಟೈಮ್ ಕೂಡ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗಡೆ ಫೇಸ್ ನೋಡಿ ಹೆಂಗಾಗಿದೆ, ಪರವಾಗಿಲ್ಲ, ಅಷ್ಟರ ಮಟ್ಟಿಗೆ ಏನಿಲ್ಲ. ಸೊ ಚಿಟ್ಟಿ ಮತ್ತು ಮಿಟ್ಟು ಇಬ್ಬರು ಕೂಡ ಅಮ್ಮನ ಜೊತೆ ಹೋದರು. ಮಿಂಚು ಒಬ್ಬಳು ನಮ್ಮ ಜೊತೆ ಬಂದ್ಲು. ಸೊ ನಾನು ರೆಡಿ ಆಗ್ತೀನಿ, ಆ ಗ್ಯಾಪಲ್ಲಿ ಹೋಗಿ ಬಿಟ್ಟು ಬರುವಂತೆ ಅವಳನ್ನ ಅಂತ ಹೇಳಿ ನಾನು ಹೋಗ್ತಿದ್ದೆ ಅಂತೇಳಿ ಅಳ್ತಾ ಇದ್ದಾಳೆ. ಅದಕ್ಕೆ ಕಳಿಸ್ತೀನಿ ತಡಿಯಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಾ ಇದ್ದಾರೆ ಜಯಂತ್. ನಂಗೊಂದು ಸ್ವಲ್ಪ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್, ನಿಜವಾಗ್ಲೂ ಭಯಂಕರ ಸುಸ್ತಿತ್ತು. ಯಾಕಂದರೆ ಬೆಳಗ್ಗಿಂದ ಆ ಲೆವೆಲಿಗೆ ಕೆಲಸ ಮಾಡಿ ಕಣ್ಣೆಲ್ಲ ಉರಿತಾ ಇತ್ತು. ಅದ್ರ ನಡುವೆನೂ ಕೂಡ ನಾನು ಎಷ್ಟು ಸುಮಾರೊಂದು ಮೂರು ಮೂರು ಕಾಲಷ್ಟೊತ್ತಿಗೆ ಶೂಟಲ್ಲಿದ್ದೆ. ಅಲ್ಲಿಂದ ಮತ್ತೆ ಎಕ್ಸಾಕ್ಟಾಗಿ ಆರೂವರೆ ಆರು ಮುಕ್ಕಾಲ್ದೊಳಗಡೆ ಮತ್ತೆ ಮನೇಲಿದ್ದೆ ನಾನು. ಆ ತ್ರೀ ಅವರ್ಸ್ ಮತ್ತೆ ಕಂಟಿನ್ಯೂಸ್ ನಿಂತ್ಕೊಂಡು ಅಥವಾ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿ ಸೀರೆ ಚೇಂಜ್ ಮಾಡಿ ಅಂಗಡೀಲಿ ಶೂಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬರೋದ್ರೊಳಗಡೆ ಭಯಂಕರ ಸುಸ್ತಂತೂ ಆಗಿದ್ದು, ಬಟ್ ತೋರಿಸ್ಕೊಳ್ಳೋ ಥರನೂ ಇಲ್ಲ, ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಂಗೂ ಇಲ್ಲ. ಯಾಕಂದರೆ ಹಬ್ಬ, ಅಕ್ಕನ ಮಕ್ಕಳು, ಮಾವಂದರು ಮತ್ತು ಅಕ್ಕ ಅವರೆಲ್ಲರೂ ಕೂಡ ಬನ್ನಿ ಕೊಡೋದಕ್ಕೆ ಬಂದಿದ್ದರು. ಮಿಟ್ಟು ಬರ್ತಡೇ ಬೇರೆ. ಆ್ಯಂಡ್ ನಾವು ಬರೋವಾಗ ಕೇಕ್ ಕೂಡ ತೊಗೊಂಬಂದಿದ್ವಿ. ಸೊ ಬನ್ನಿ ತಂದಿದ್ದಾರೆ ಅಂತಂದರೆ ಮನೇಲಿ ಫುಲ್ ಗಲಾಟೆ. ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂದರೆ ಎಲ್ಲರೂ ಸೇರ್ಕೊಂಡ್ಬಿಟ್ರೆ ನಾವು ಮುಗೀತು, ಎಲ್ಲ ಇಲ್ಲ ಹತ್ತತ್ತಾ ಇದ್ದೀವಿ. ಬಟ್ ಸೇರಿಕೊಂಡ್ರೆ ನಮ್ಮ ಗಲಾಟೆನ ತಡ್ಕೊಳ್ಳೋದಕ್ಕೆ ಯಾರಿಗೂ ಆಗಲ್ಲ, ಆ ಲೆವೆಲಿಗೆ ಗಲಾಟೆ ಮಾಡ್ತಿರ್ತೀವಿ.
ಮಕ್ಕಳಿಗೂ ಅಷ್ಟೇ ಇದೆಲ್ಲ ನೋಡಿ ನೋಡಿ ಅವರು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ನಮ್ಮ ಮಿಂಚು ಮಲ್ಕೊಂಡಿದ್ದಾಳೆ. ಮಿಂಚು ಏನಾದರೂ ಮಲ್ಕೊಂಡಿಲ್ಲ ಅಂದಿದ್ರೆ ಎಷ್ಟು ಜನಕ್ಕೆ ಕಾಲಿಗೆ ಬೀಳ್ತಿದ್ಲೋ ಗೊತ್ತಿಲ್ಲ, ಅಷ್ಟು ಜನಕ್ಕೆ ಕಾಲಿಗೆ ಬೀಳ್ಕೊಂತ ಬಂದ್ಬಿಡ್ತಿದ್ಲು. ಆಮೇಲೆ ಇದು ಎರಡು ಎರಡನೇ ಸರಿ ನಾನು ಕಾಲಿಗೆ ಬೀಳ್ತಾ ಇರೋದು. ನಮ್ಮ ತಮ್ಮಂಗೆ Shoot ಮಾಡೋದಕ್ಕೆ ಅಂತ ಕೊಟ್ಟಿದ್ರೆ Shoot ಮಾಡಿರಲಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದ್ಸರಿ ನೀಟಾಗಿ ಎಲ್ಲ ಬೀಳ್ಕೊಂತ ಬರ್ತಾ ಇದ್ದೀನಿ. ಯಾಕೆ ಯಾಕೆ ಅಂತ ಇದ್ರು. ಅಯ್ಯೋ ವಿಡಿಯೋ ಮಾಡಿಲ್ಲ, ನಾನು ಏನು ತೋರಿಸ್ಲಿಲ್ಲ ಆಗಲ್ಲಿ, ಮತ್ತೆ Shoot ಮಾಡಿ ಅಂತ ಹೇಳಿ ಕರೆದು Shoot ಮಾಡಿಸ್ತಾ ಇರೋದು. ಆಮೇಲೆ ಇಲ್ಲಿ ನೋಡಿ ಚಂದ ಅಲ್ಲ ಬನ್ನಿ ಕೊಡೋದು.
ಹನುಮನಹಳ್ಳಿ ಲಾಗೊಂಟಿ ಒಡೆ ಉಂಟಾ ಚಾತ ಪಿಸಿರಿ ಇಡ್ಸಿಟ್ಟು ಎರಡು పూసి కదా నాబిళ్ళు అప్పుడే గంటకు లేచి అప్పుడు పూజ చేసి
ಹಾ.
ఒక గంటకి చదవండి ఆడపిల్ల అందరూ.
ಏ, ನೀನು ನೀನು ಅದನ್ನ ಹೇಳಿ ಹೇಳಿ ಅದೇನು ಪ್ರಾಕ್ಟೀಸ್ ಮಾಡ್ಕೊಂಡಿಯಾ?
ఏయ్, సన్న చిన్న పెద్దవాడు, సన్నవాడు.
ನೀನು ಅಕ್ಕ ಕೊಟ್ಟಿ.
నాకకి ఎవరు ఉండకోరు బన్ని ఇచ్చారు. ఇప్పుడు బన్ని ఇచ్చారు, ఇప్పుడు కరెక్ట్.
ಅಯ್ಯೋ ಅಯ್ಯೋ.
ఆశీర్వాదం చేయండి.
బాగుండు.
నానేమంటాడు చెప్పు, నన్ను కాటం చిన్నదండ్రమ్మా, మీ ఇంట్లో మీరు ఉండండి రమ్మని ఆశీర్వాదం చేసే.
నా బంగారు నాకే అప్పచేసే. వాడు వెనకుండాడు కనకలు నల్లగున్నాడు.
ನೀನು ಬಾ, ನೀನು ಬಾ.
బారమ్మా.
ಬಾ.
సుకృత
ಇಲ್ಲಿ ನೋಡು.
ಬನ್ನಿ ಕೊಡೋದಾಯಿತು, ಇನ್ನು ಎಲ್ಲರೂ ಕಾಲು ಮುಗ್ದಿದ್ದಾಯಿತು, ಹಾಗೆ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಆಯಿತು. ಕೇಕ್ ತಿಂದು ಸಿಂಪಲ್ ಆಗಿ ನಮ್ಮ ಬುಜ್ಜಿ ಜಾಸ್ತಿ ಅಳ್ತಾ ಇದ್ದ ಅಂತೇಳಿ ಎಲ್ಲರೂ ಅವ್ರವ್ರ ಮನೆಗೆ ಓಡೋದ್ರು. ಇನ್ನು ಉಳಿದಿರೋರು ಅರ್ಧ ಜನ ಕೂತ್ಕೊಂಡು ಎಲ್ಲ ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೂರ್ನಾಲ್ಕು ಮನೆದು ಮಿಕ್ಸ್ ಆಗಿತ್ತು ಫ್ರೆಂಡ್ಸ್, ಹಾಗಾಗಿ ಹೊಟ್ಟೆ ತುಂಬ ಅದು ಊಟ ಹೋಯಿತು. ಆ್ಯಂಡ್ ಕೊನೇಲಿ ಇದೆಲ್ಲ ಮುಗಿಯೋದ್ರೊಳಗಡೆ ನನ್ನ ಅವತಾರ ನೋಡಿ, what A design ಅಲ್ಲ. ಆಮೇಲೆ ಹೇಳ್ಕೊಳಕ್ಕಾಗ್ದಿರೋಷ್ಟು ಏನೋ ಸಂಕಟ ಆ್ಯಂಡ್ ಸುಸ್ತು ನೋವು ಎಲ್ಲ ಇದೆ, ಬಟ್ ಫೇಸ್ ಮೇಲೆ ಏನೂ ಕಾಣಿಸ್ತಿಲ್ಲ. ಹಾಗಾಗಿ ಬೇಗ ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ಬಟ್ ಬೇಗ ಮಲ್ಕೊಳ್ಳೋದಕ್ಕಂತ ಆಗಲ್ಲಲ್ಲ, ಮಕ್ಕಳಿದ್ದಾರೆ. ಸೊ ಅವ್ರದ್ದು ಕಾಟ ಇದ್ದಿದ್ದೇ, ಅದು ಕಂಪಲ್ಸರಿ. ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಅದು ಮಾತ್ರ ವೆರಿ ಗುಡ್. ಇನ್ನು ಕಣ್ಣಂತೂ ಕೇಳೋಕ್ಕೆ ಹೋಗಬೇಡಿ, ಭಯಂಕರ ಕೆಂಪಾಗ್ಬಿಟ್ಟಿದೆ. I think ಲಾಗನ್ನು ಇನ್ನೂ ಲೆಂತಿಯಾಗಿ ಕವರ್ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಇವತ್ತೇನೇನೆಲ್ಲ ಆಯ್ತು ಅದನ್ನೆಲ್ಲ ನೀಟಾಗಿ ಮೀನ್ಸ್ ತೋರಿಸಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ನಮ್ಮ ಮನೆಯ ಹಬ್ಬದ ಲಾಗ್ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ನಿಮ್ಮ ಒಪಿನಿಯನ್ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ keep watching, keep sharing. Thank you.